ನಮಸ್ಕಾರ, ಇದು ನಮ್ಮ ಸ್ವರ್ಣ ನ್ಯೂಸ್. ಮೊದಲಿಗೆ ಹೆಡ್ಲೈನ್ಸ್. ಲೋಕಾಯುಕ್ತ ಅಧಿಕಾರಿಗಳ ಪೋಸ್ಟಿಂಗ್ ಬಗ್ಗೆ ಬೊಮ್ಮಾಯಿ ಹೇಳಿಕೆಗೆ ಆಕ್ರೋಶ. ರಾಜ್ಯ ಸರ್ಕಾರದ ಬಗ್ಗೆ ಬಿಜೆಪಿಗೆ ಅಸಮಾಧಾನ. ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುವ ಆಸೆ ಇಲ್ಲ ಎಂದ ಸಚಿವ ಚಲುವರಾಯಸ್ವಾಮಿ. ಜಲಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ನೂರಾರು ಕೋಟಿ ಭ್ರಷ್ಟಾಚಾರ ಆರೋಪ, ಸಮಗ್ರ ತನಿಖೆ ನಡೆಸಲು ಒತ್ತಾಯ. ಪ್ರಗತಿಪರ ಸಂಘಟನೆಗಳಿಂದ ಮಂಡ್ಯ ಜಿಲ್ಲಾ ಪಂಚಾಯತ್ ಮುಂದೆ ಧರಣಿ. ಮಳವಳ್ಳಿ ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಭೇಟಿ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ, ಸಿಬ್ಬಂದಿಗಳಿಗೆ ಖಡಕ್ ಎಚ್ಚರಿಕೆ. ರೈತನ ಮೇಲೆ ಚಿರತೆ ಹಠಾತ್ ದಾಳಿ, ರೈತ ಪ್ರಾಣಾಪಾಯದಿಂದ ಪಾರು. ಮದ್ದೂರು ತಾಲೂಕಿನ ಕೆಸ್ತೂರು ಗ್ರಾಮದಲ್ಲಿ ಘಟನೆ. ಹುಟ್ಟುಹಬ್ಬದ ನೆನಪಿಗೆ ಗ್ರಾಮಕ್ಕೆ I mask ದೀಪಗಳ ಕೊಡುಗೆ. ಕೆಆರ್ಪೇಟೆ ಪುರಸಭಾ ಸದಸ್ಯ ಮಹೇಶ್ ಮಾದರಿ ನಿಲುವು, ಅಭಿವೃದ್ಧಿ ಕಾರ್ಯಕ್ಕೆ ಗ್ರಾಮಸ್ಥರ ಮೆಚ್ಚುಗೆ. ಲೋಕಾಯುಕ್ತ ಅಧಿಕಾರಿಗಳ ಪೋಸ್ಟಿಂಗ್ ಸಿಎಂ ಕೈಲಿದೆ ಎಂಬ ಬೊಮ್ಮಾಯಿ ಹೇಳಿಕೆಗೆ ಮಂಡ್ಯದಲ್ಲಿ ಚಲುವರಾಯಸ್ವಾಮಿ ತೀವ್ರವಾಗಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇದರ ಜೊತೆಗೆ ಮಂಡ್ಯ ವಿಶ್ವವಿದ್ಯಾನಿಲಯದ ವಿವಾದದ ಬಗ್ಗೆ ಮಾತನಾಡಿ, ನಮಗೂ ಕೂಡ ವಿಶ್ವವಿದ್ಯಾನಿಲಯಗಳನ್ನು ಮುಚ್ಚುವ ಆಸೆ ಇಲ್ಲ ಅಂತ ಹೇಳಿದರು.
ಲೋಕಾಯುಕ್ತ ಅಧಿಕಾರಿಗಳು ಪೋಸ್ಟಿಂಗ್ ಸಿಎಂ ಕೈಲಿದೆ ಎಂಬ ಬೊಮ್ಮಾಯಿ ಹೇಳಿಕೆಗೆ ಪ್ರತಿಕ್ರಿಯೆ ನೀಡಿರುವ ಚೆಲುವರಾಯಸ್ವಾಮಿ, ಮೂಡ ಕೇಸನ್ನ ಸಿಬಿಐಗೆ ಬೇಡ ಅಂತ ಕೋರ್ಟ್ ರಿಜೆಕ್ಟ್ ಮಾಡಿತ್ತು, ಇದರ ಅರ್ಥ ಏನು ಅಂತ ಪ್ರಶ್ನೆ ಮಾಡಿದರು. ಇದೆಲ್ಲ ಎಲ್ಲರಿಗೂ ಗೊತ್ತಿರುವ ಸತ್ಯ, ಇದು ಬಿಜೆಪಿ ಅಂಡರ್ನಲ್ಲಿ ಇದೆ. ಇಡಿ ತನಿಖೆ ಮಾಡಿಸಿದ್ರು ಅದರಿಂದ ಹೊರಬರಲಿದ್ದೇವೆ. ಬಿಜೆಪಿಯವರಿಗೆ ಕಾಂಗ್ರೆಸ್ ಸರ್ಕಾರದ ಮೇಲೆ ಕಣ್ಣು, ಸಿದ್ದರಾಮಯ್ಯ ಯಾವ ಭ್ರಷ್ಟಾಚಾರದಲ್ಲಿ ಸಿಗುತ್ತಿಲ್ಲ ಅಂತ ಹುಡುಕಾಡ್ತಿದ್ದಾರೆ ಅಂತ ಹೇಳಿದರು.
ಹೇಗೆ ಕ್ರಮ ಜರುಗಿಸ್ತಾರೆ
ಈ ಸಿ ಬಿ I ಕೇಳಿದ್ರಲ್ಲ, ಹೈಕೋರ್ಟ್ ತೀರ್ಮಾನ ಕೊಡ್ತಲ್ಲ, ಇದು ಅವಶ್ಯಕತೆ ಇಲ್ಲ ಅಂತ. ಅದು ಯಾರ ಅಂಡರ್ ಇದೆ ಅಂತ? ಕಾನ್ಸ್ಟಿಟ್ಯೂಷನ್ ಇದೆಯೋ ಯಾವ್ದಾರ ಪಕ್ಷದ ಅಂಡರಲ್ಲಿ ಬರುತ್ತಾ? ಯಾವ್ದು ಅಂಡರಲ್ಲಿ ಇದೆಯಪ್ಪ? ಹೈಕೋರ್ಟು ಕಾನ್ಸ್ಟಿಟ್ಯೂಷನ್ ಅಡಿನಲ್ಲಿ ತಾನೆ ನಾವೆಲ್ಲ ನ್ಯಾಯಾಲಯಕ್ಕೆ ಬದ್ಧವಾಗಿದ್ದೀವಿ ತಾನೇ. ಈಗ ಸುಪ್ರೀಂ ಕೋರ್ಟುಗೆ ಕೆ ಸಿ ಬಿ ಐಗೆ ಹೋಗ್ಬೇಕು ಅಂತ ಹೋಗಿದ್ರಲ್ಲ, ಅದನ್ನು ರಿಜೆಕ್ಟ್ ಮಾಡ್ತಲ್ಲ, ಬೇಡ ಅಂತ. ಏನರ್ಥ? ಅವಶ್ಯಕತೆ ಇಲ್ಲ ಅಂತ. ಇದೆಲ್ಲ ಗೊತ್ತಿರೋ ಸತ್ಯ, ರಾಜಕೀಯ ಪ್ರೇರಿತವಾದ.
ಅಲ್ಲ, ಇಡಿಯಿಂದ ಈಗ ಹೊರಬರುತ್ತೆ ಸತ್ಯ ಅಂತ ಹೇಳ್ತಿದ್ದಾರೆ ಸರ್.
ಇಡಿ, ಸಿಬಿಐ ಲೋಕಾಯುಕ್ತದಲ್ಲಿ ತನಿಖೆ ಮಾಡಿದರೂ ಏನೂ ಸಿಗಲಿಲ್ಲ. ಯುಗಾದಿಗೆ ಕಂತೆ ಕಂತೆ ಹಣ ಬರುತ್ತೆ ಎಂಬ ಶಾಸಕ ಬಸವಂತಪ್ಪ ಹೇಳಿಕೆ ವಿಚಾರಕ್ಕೆ ಪ್ರತಿಕ್ರಿಯಿಸಿ, ಬಸವಂತಪ್ಪ ಆಡು ಭಾಷೆಯಲ್ಲಿ ಹಾಗೆ ಕಂತೆ ಕಂತೆ ಹಣ ಬರುತ್ತೆ ಅಂತ ಹೇಳಿದ್ದಾರೆ. ಎರಡು ಮೂರು ತಿಂಗಳು ನಿಂತಿರುವ ಹಣ ಒಟ್ಟಿಗೆ ಬರುತ್ತೆ ಅನ್ನೋದು ಅವರ ಹೇಳಿಕೆ. ಸಿಎಂ ರಾಜ್ಯಪಾಲರ ನಕಲಿ ಪತ್ರ ಸೃಷ್ಟಿಸಿ ಕೋಟ್ಯಾಂತರ ರೂಪಾಯಿ ವಂಚನೆ ಪ್ರಕರಣದ ಬಗ್ಗೆ ಮಾತನಾಡಿ, ಆರೋಪಿ ವೆಂಕಟೇಶ್ ಅರೆಸ್ಟ್ ಆಗಿದ್ದಾನೆ.
ಹಂಡ್ರೆಡ್ ಪರ್ಸೆಂಟ್ ಈ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಲಾಗಿದೆ. ಆರೋಪಿ ಮೇಲೆ ಕಠಿಣ ಕ್ರಮ ಜರುಗಲಿದೆ ಅಂತ ಹೇಳಿದರು. ಜಿಲ್ಲೆಯಲ್ಲಿ ಗಾಂಜಾ ಪ್ರಕರಣ ಹೆಚ್ಚಿರುವ ವಿಚಾರದ ಬಗ್ಗೆ ಮಾತನಾಡಿ, ಎಸ್ಪಿ ಐಜಿಗೆ ಮಾತನಾಡಿದ್ದೇನೆ, ಪೊಲೀಸರು ಕಡಿವಾಣ ಹಾಕಲಿದ್ದಾರೆ, ಗಾಂಜಾ ಇಸ್ಪೀಟ್ಗೆ ಕಡಿವಾಣ ಬೀಳಲಿದೆ, ಎಷ್ಟೇ ಕಾನೂನು ಬಿಗಿಯಾದರೂ ಕೂಡ ಇಂಥ ಘಟನೆಗಳು ನಡೀತಿದ್ದಾವೆ ಅಂತ ಹೇಳಿದರು. ಬಿಜೆಪಿ ಪಕ್ಷದವರು ಸುಮ್ಮನೆ ವಿವಿಗಳನ್ನು ತೆರೆದುಬಿಟ್ಟಿದ್ದಾರೆ, ವಿವಿಗಳ ನಿರ್ವಹಣೆ ಬಗ್ಗೆ ಸ್ವಲ್ಪವೂ ಗಮನ ಹರಿಸಿಲ್ಲ. ಹೀಗಾಗಿ ಮಾಜಿ ಸಿಎಂ ಹೇಳಿಕೆಗೆ ಸಚಿವರು ಗರಮಾದರು. ಬಿಜೆಪಿಯವರು ವಿವಿ ಸ್ಥಾಪನೆ ಮಾಡಿದರು ಅನ್ನೋ ಒಂದೇ ವಿಚಾರಕ್ಕೆ ಒಂಬತ್ತು ವಿವಿ ಬಂದ್ ಮಾಡಿಸಿದ್ದಾರೆ ಎಂದಿದ್ದ ಬೊಮ್ಮಾಯಿ, ಬಿಜೆಪಿಯವರು ಸುಮ್ಮನೆ ವಿವಿಗಳನ್ನು ಸ್ಥಾಪನೆ ಮಾಡಿಬಿಟ್ರಾ ಅಂತ ಪ್ರಶ್ನೆ ಮಾಡಿದರು.
ಏನು ಮಾತಾಡ್ತಾರೆ ಅಂತ ಗೊತ್ತಿಲ್ಲ. ಈ ಯಾರ್ಯಾರು ಬಿ ಜೆ ಪಿಯವ್ರು ಮಾಡಿದರು ಅದಕ್ಕೆ ಸುಮ್ಮನೆ ಓಪನ್ ಮಾಡ್ಕೊಂಡು ಹೋಗ್ಬಿಟ್ರೆ ಅದಕ್ಕೇನಾದ್ರು ಒಂದು ಹಿಂದೆ ಮುಂದೆ ಕನ್ಸ್ಟ್ರಕ್ಟಿವ್ ಆಗಿ ಕೂಡ ಹಣ ಕೊಟ್ಟಿದ್ದಾರಾ ಅಥವಾ ಅದಕ್ಕೆ ಸ್ಟಾಫ್ ಇದೆಯಾ? ಏನೂ ಇಲ್ಲ. ಮೈಸೂರು ಮಂಡ್ಯ ಯೂನಿವರ್ಸಿಟಿ ಪರಿಸ್ಥಿತಿ ಏನು ಅಂತ ನೀವು ಹೋಗಿ ಒಂದು ಸ್ವಲ್ಪ ಒಂದು ಅರ್ಧ ಗಂಟೆ ಎಲ್ಲ ತೊಗೊಂಡು ಕೊಡಿ. ಸೊ ಅದ್ರ ಬಗ್ಗೆ ತನಿಖೆ ಈಗ ಸಬ್ ಕಮಿಟಿ ಮಾಡಿದೆ. ಕೆಲವರ ಅಭಿಪ್ರಾಯ ಮೈಸೂರು ಯೂನಿವರ್ಸಿಟಿನೇ ಒಂದು ಎಮ್ ಎ ಸೀಟೇ ಇರಲ್ಲ, ಔಟ್ ಆಫ್ ಮೈಸೂರು ಯೂನಿವರ್ಸಿಟಿ ಎರಡು ಸೀಟ್ ಕೊಡ್ತಾರಂತೆ. ಮಂಡ್ಯಕ್ಕೆ ಸೀಟೇ ಸಿಗಲ್ಲ ಮಕ್ಳಿಗೆ ಓದೋಕ್ಕೆ. ಮೈಸೂರು ಯೂನಿವರ್ಸಿಟಿನಲ್ಲಿ ಹಲವಾರು ಸಮಸ್ಯೆಗಳನ್ನ ಒಂದು ಕಡೆ ತೊಡ್ಕೋತಾರೆ. ಇವರು ರಾಜಕೀಯ ಬೆರ್ಸೋಕ್ಕೆ ಇವರು ಓಡಾಡ್ತಾರೆ.
ಸ್ಥಾಪನೆಯಾದ ವಿವಿಗಳಿಗೆ ಅವರು ಹಣ ಕೊಟ್ಟಿದ್ದಾರಾ? ಡಿಸಿಎಂ ನೇತೃತ್ವದಲ್ಲಿ ಸಬ್ ಕಮಿಟಿ ಮಾಡಲಾಗಿದೆ, ಎಲ್ಲರ ಅಭಿಪ್ರಾಯ ಪಡೆದೇ ತೀರ್ಮಾನ ಮಾಡ್ತೀವಿ ಅಂತ ಚೆಲುವರಾಯಸ್ವಾಮಿ ತಿಳಿಸಿದರು.
ಜಲಜೀವನ ಮಿಷನ್ ಯೋಜನೆಯಡಿಯಲ್ಲಿ ನೂರಾರು ಕೋಟಿ ಭ್ರಷ್ಟಾಚಾರ ನಡೆದಿದೆ ಎಂದು ಆಪಾದಿಸಿ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಮಂಡ್ಯದ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಧರಣಿ ನಡೆಸಲಾಯಿತು.
ಜಲಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ನೂರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ಆರೋಪದ ಹಿನ್ನೆಲೆಯಲ್ಲಿ ಭ್ರಷ್ಟಾಚಾರವನ್ನು ಖಂಡಿಸಿ ಪ್ರಗತಿಪರ ಸಂಘಟನೆಗಳ ನೇತೃತ್ವದಲ್ಲಿ ಮಂಡ್ಯದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಮಂಡ್ಯದ ಜಿಲ್ಲಾ ಪಂಚಾಯಿತಿ ಆವರಣದಲ್ಲಿ ಧರಣಿ ನಡೆಸಿದ ಪ್ರಗತಿಪರರು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು. ತಮಟೆ ಚಳವಳಿ ಮೂಲಕ ಧರಣಿ ಕುಳಿತು ತಮ್ಮ ಅಸಮಾಧಾನವನ್ನು ಹೊರಹಾಕಿದರು. ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತವಾಯಿತು. ಗ್ರಾಮಗಳಲ್ಲಿ ಕುಡಿಯುವ ನೀರಿನ ಯೋಜನೆ ಕೊಡುತ್ತಿರುವುದು ಸರಿ, ಆದರೆ ಗುತ್ತಿಗೆದಾರರು ಹಾಗೂ ಅಧಿಕಾರಿಗಳು ಇದರಲ್ಲಿ ನೂರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆಸಿದ್ದಾರೆ ಅಂತ ದೂರಿದರು. ಸಾರ್ವಜನಿಕರ ಹಣವನ್ನು ಲೂಟಿ ಮಾಡಿದ್ದಾರೆ, ತಕ್ಷಣವೇ ತನಿಖೆ ನಡೆಸಿ ಭ್ರಷ್ಟಾಚಾರ ನಡೆಸಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಅಂತ ಒತ್ತಾಯಿಸಿದರು.
ಇವತ್ತೇನು ಇನ್ನೂರು ಚಿಲ್ಲರೆ ಗ್ರಾಮಗಳಿದೆ, ನಲವತ್ತೇಳು ಪಂಚಾಯಿತಿ ಇದೆ. ಇವತ್ತುವರೆಗೂ ಯಾವುದೇ ಪಂಚಾಯಿತಿಲಿ ಸಮಗ್ರವಾಗಿ ಕೆಲಸ ನಿರ್ವಹಿಸಿಲ್ಲ. ಎರಡು ಸಾವಿರದ ಇಪ್ಪತ್ತರಿಂದ ಸ್ಟಾರ್ಟ್ ಆಗಿರೋದು ಸುಮಾರು ಐದು ವರ್ಷಗಳ ಕಾಲ ಆಯಿತು ಈ ಈ ಕಾಮಗಾರಿ ಸ್ಟಾರ್ಟಾಗಿ. ಇವತ್ತುವರೆಗೂ ಸಮಗ್ರವಾಗಿ ಯಾವುದೇ ಗ್ರಾಮಗಳಿಗೆ ಒಂದು ಹನಿ ನೀರನ್ನು ಕೊಡೋಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಎಲ್ಲ ಏನೋ ಸುಮ್ಮನೆ ಕ ಬೇಕಾಬಿಟ್ಟಿ ಕೆಲಸ ಮಾಡಿಕೊಂಡು ದುಡ್ಡು ಹೊಡೆಯುವಂಥ ಕೆಲಸವನ್ನು ಮಾಡಿದರೆ ಒಂದೊಂದು ಗ್ರಾಮಕ್ಕೆ ಹೆಚ್ಚು ಕಮ್ಮಿ ಒಂದು ಕೋಟಿ ಇಪ್ಪತ್ತೈದು ಲಕ್ಷದಿಂದ ಒಂದು ಕೋಟಿ ಐವತ್ತು ಲಕ್ಷ, ಎರಡು ಕೋಟಿ ಅಂತ ಇವರು ಒಂದು ಅಂದಾಜು ಪಟ್ಟಿಯನ್ನು ಮಾಡಿದ್ದಾರೆ. ಅಂದಾಜು ಪಟ್ಟಿಗೂ ಕೂಡ ಯಾವುದೇ ಮಾನದಂಡ ಇಲ್ಲ. ಈ ತಂಡ ಇದೆ ಒಂದು, ಅದಕ್ಕೆಲ್ಲರೂ ಕೂಡ ಕ್ರಿಮಿನಲ್ ಕೇಸ್ ಆಗೋಗಂಟು ನಾವು ಇಲ್ಲಿ ಎದ್ದು ಹೋಗೋದಿಲ್ಲ ಅಂತೇಳಿ ಈಗಾಗಲೇ ನಾವು ಅವ್ರಿಗೆ ಸೂಚನೆ ಕೊಡಿ. ಅದರ ಪ್ರಕಾರ ನಮಗೆ ಸಾರ್ವಜನಿಕರಿಗೆ ನ್ಯಾಯ ಸಿಕ್ಕುವವರೆಗೂ ಇದು ನಾವು ಈ ಕೈ ಬಿಡಲ್ಲ ಅಂತೇಳಿ ಈ ಮೂಲಕ ಹೇಳ್ಕೊಳ್ಳಿ ಇಷ್ಟಪಡ್ತಿದ್ದೀನಿ. ಇದಕ್ಕೆ ಸರ್ಕಾರವೂ ಕೂಡ ಗಮನ ತರಬೇಕು. ಈಗ ನಮ್ಮ ಶಾಸಕರು ಕೂಡ ಎಲ್ಲರಿಗೂ ಗಮನ ತಂದಿದ್ದೀವಿ, ಅವರು ಕೂಡ ನಿಮ್ಮ ಚಳುವಳಿ ಮಾಡಿ ನಾವು ಇದಕ್ಕೆ ಧ್ವನಿ ಕೊಡಿಸ್ತೀವಿ ಅಂತ ಹೇಳಿದ್ದಾರೆ.
ಪ್ರತಿಭಟನೆಯಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ಜಯರಾಮ್, ರವೀಂದ್ರ, ನಿಂಗಪ್ಪಾಜಿ, ಆನಂದಕುಮಾರ್, ಬೋರಪುರ ಶಂಕರಗೌಡ ಸೇರಿದಂತೆ ಅನೇಕ ಮುಖಂಡರು ಪಾಲ್ಗೊಂಡಿದ್ದರು.
ಮಂಡ್ಯ ವಿಶ್ವವಿದ್ಯಾನಿಲಯವನ್ನ ಮೈಸೂರು ವಿಶ್ವವಿದ್ಯಾನಿಲಯಕ್ಕೆ ವಿಲೀನಗೊಳಿಸದೆ ಮಂಡ್ಯದಲ್ಲಿಯೇ ಮುಂದುವರೆಸಬೇಕು ಎಂದು ಮಂಡ್ಯ ವಿಶ್ವವಿದ್ಯಾನಿಲಯ ಉಳಿಸಿ ಹೋರಾಟ ವೇದಿಕೆಯ ಬೇಕರಿ ರಮೇಶ್ ಒತ್ತಾಯಿಸಿದರು.
ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಬೇಕರಿ ರಮೇಶ್ ಅವರು, ಮಂಡ್ಯ ವಿವಿಯನ್ನು ಮೈಸೂರು ವಿವಿಗೆ ವಿಲೀನ ಮಾಡಲು ಯಾವುದೇ ಸಕಾರಾತ್ಮಕ ಕಾರಣ ಕೊಡದೆ ವಿಲೀನ ಮಾಡಲು ಸರ್ಕಾರ ಮುಂದಾಗಿರುವುದು ಸರಿಯಲ್ಲ ಎಂದರು. ಸಮಿತಿ ವರದಿ, ಆರ್ಥಿಕ ಹೊರೆಯ ನೆಪವೊಡ್ಡಿ ವಿವಿಯ ವಿಲೀನಕ್ಕೆ ಮುಂದಾಗಿರುವುದು ಸರಿಯಲ್ಲ. ಮಂಡ್ಯ ವಿವಿಯು ಶೈಕ್ಷಣಿಕವಾಗಿ ಅತ್ಯಂತ ಪ್ರಬಲವಾಗಿದ್ದು, ಆಡಳಿತಾತ್ಮಕ ಲಗಾಮಿದ್ದರೆ ಅದಕ್ಕೆ ಸರ್ಕಾರವೇ ನೇರ ಹೊಣೆ ಅಂತ ಹೇಳಿದರು. ಮಂಡ್ಯ ಜಿಲ್ಲೆಗೆ ತನ್ನದೇ ಆದ ಹೆಸರಿದೆ. ಇಂಥದ್ರಲ್ಲಿ ವಿವಿಯನ್ನು ವಿಲೀನಗೊಳಿಸಲು ಮುಂದಾಗಿರುವುದು ಅಸಹನೀಯ. ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ಶಾಸಕರು ಈ ಬಗ್ಗೆ ಮಾತನಾಡದೆ ಸುಮ್ಮನಿರುವುದೇಕೆ ಅಂತ ಪ್ರಶ್ನಿಸಿದ ಅವರು, ಮೈಸೂರಿಗೆ ವಿಲೀನವಾದಲ್ಲಿ ಬಡ ಪೋಷಕರು ಹಾಗೂ ವಿದ್ಯಾರ್ಥಿಗಳಿಗೆ ಆರ್ಥಿಕ ಹೊರೆಯಾಗುವುದು ಖಂಡಿತ ಅಂತ ಹೇಳಿದರು. ಇದರಿಂದ ವಿದ್ಯಾರ್ಥಿಗಳ ಭವಿಷ್ಯ ಸಂಕಷ್ಟಕ್ಕೆ ಬೀಳಲಿದೆ. ಈ ಹಿನ್ನೆಲೆಯಲ್ಲಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಉಸ್ತುವಾರಿ ಸಚಿವರು, ಶಾಸಕರು, ಮಾಜಿ ಶಾಸಕರು ವಿವಿಯನ್ನು ಮಂಡ್ಯದಲ್ಲಿಯೇ ಉಳಿಸಿಕೊಂಡಲ್ಲಿ ಮಂಡ್ಯ ಜಿಲ್ಲೆ ಶೈಕ್ಷಣಿಕವಾಗಿ ಅಭಿವೃದ್ಧಿ ಹೊಂದಲಿದೆ. ಇಲ್ಲವಾದಲ್ಲಿ ಮಂಡ್ಯ ವಿವಿ ಮುಚ್ಚಿದ ಅಪಕೀರ್ತಿಗೆ ಜಿಲ್ಲೆಯ ಜನಪ್ರತಿನಿಧಿಗಳು ಒಳಗಾಗಬೇಕಾಗುತ್ತದೆ ಅಂತ ಎಚ್ಚರಿಕೆ ನೀಡಿದರು.
ಅಂಶ ಏನು ಅಂತಂದರೆ, ಈ ವಿವಿನ ಪ್ರಾರಂಭ ಮಾಡಿ ಇವತ್ತು ಈ ಜಿಲ್ಲೆಯ ಶೋಷಿತರ ಮಕ್ಕಳಿಗೆ, ಬಡವರ ಮಕ್ಕಳಿಗೆ ಮತ್ತು ರೈತಪರ ಮಕ್ಕಳಿಗೆ ಎಲ್ರಿಗೂ ಕೂಡ ಉನ್ನತ ಶಿಕ್ಷಣ ಸಿಗುವಂಥ ಭಾಳ ಸುದಾವಕಾಶ ಮತ್ತು ಎಲ್ಲ ರೀತಿಯಿಂದಲೂ ಶೈಕ್ಷಣಿಕವಾಗಿ, ಸಾಂಸ್ಕೃತಿಕವಾಗಿ ಎಲ್ಲ ವಿಧಾನದಿಂದ ಕೃಷಿ ಇರ್ಬೋದು, ಪ್ರತಿಯೊಂದರಲ್ಲೂ ವಿಶ್ವವಿದ್ಯಾನಿಲಯ ಮುಂದಿದೆ ಬಂಧುಗಳೇ. ಅದಕ್ಕೋಸ್ಕರ ಇದನ್ನ ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು. ಒಂದು ವೇಳೆ ಆರ್ಥಿಕ ಹೊರೆ ಅನ್ನುವಂಥ ಅಭಿಪ್ರಾಯ ಹೇಳ್ತಾರೆ, ಆದರೆ ಅದೇ ರೀತಿಯಾಗಿ ಮಂತ್ರಿಗಳು, ಶಾಸಕರು ಅವ್ರಿಗೂ ಕಚೇರಿಗಳು ಯಾಕೆ, ಅವ್ರಿಗೂ ಸಿಬ್ಬಂದಿ, ಅದು ಆರ್ಥಿಕ ಹೊರೆ ಅಲ್ವಾ? ಹಿಂಗೆ ಇಡೀ ಮಂಡ್ಯ ಜಿಲ್ಲೆಯನ್ನು ಎಲ್ಲ ರೀತಿಯಲ್ಲೂ ಮುಚ್ಕೊಂಡು ಹೋದರೆ ಏನು ನಮ್ಮ ಮಂಡ್ಯ ಜಿಲ್ಲೆ ಬೇಡಕ್ಕೆ ಬೇಡ ಜಿಲ್ಲೆ, ಅದು ಮಂಡ್ಯ ಜಿಲ್ಲೆನೂ ಮೈಸೂರು ಜಿಲ್ಲೆಗೆ ಸೇರಿಸ್ಬಿಡ್ಬೇಕು, ಇಲ್ಲ ಯಾರಿಗಾರ ಸೇರಿಸ್ಬಿಟ್ರೆ ಅದು ಒಂದು ಒಳ್ಳೆಯದಾಗತ್ತೆ. ಭಾಳ ನೋವಾಗತ್ತೆ. ಒಂದು ಕಾಲದಲ್ಲಿ ಮೂವತ್ತು ಜಿಲ್ಲೆಗಳಲ್ಲಿ ಪ್ರಸಿದ್ಧಿಯಾದಂಥ ಜಿಲ್ಲೆ ಅತ್ಯಂತ ಕೆಳಮಟ್ಟದಲ್ಲಿ ಬಂದಿದೆ. ಮಂಡ್ಯನೂ ವಿ ವಿನೂ ಈಗ ಮುಚ್ಚೋದ್ರಿಂದ ಇದು ಭಾಳ ವಿದ್ಯಾರ್ಥಿಗಳಿಗೆ ಭಾಳ ಸಂಕಷ್ಟ ಆಗುತ್ತೆ. ಏನು ತಾವು ಇವಾಗ ಬಸ್ಸನ್ನು ಸೌಲಭ್ಯ ಸರಿಯಾಗಿ ವ್ಯವಸ್ಥಿತವಾಗಿಲ್ಲ. ಮದ್ದೂರಿಂದ ಹೋಗ್ಬೇಕು, ಕೆ ಆರ್ ಪೇಟೆಯಿಂದ ಮೈಸೂರು ವಿ ವಿಗೆ ಹೋಗ್ಬೇಕು, ಆರ್ಥಿಕವಾಗಿ ಹೊರೆ ಬೀಳ್ತದೆ, ಮ ವಿದ್ಯಾರ್ಥಿಗಳಿಗೆ ಸಂಕಷ್ಟ ಆಗುತ್ತೆ. ಇವಾಗ ನಮ್ಮೆಲ್ಲ ರೀತಿಯಲ್ಲೂ ಅನುಕೂಲ ಆಗ್ತಾಯಿದೆ ಮಂಡ್ಯ ವಿ ವಿ, ಯಾವುದೇ ಕಾರಣಕ್ಕೂ ಮುಚ್ಚಬಾರ್ದು ಅಂತ ನಾವು ಸಂಪೂರ್ಣವಾಗಿ ಅವರಲ್ಲಿ ಆಗ್ರಹ ಮಾಡ್ತಾಯಿದ್ವಿ. ದಯಮಾಡಿ ನೀವು ಚಿಂತನೆ ಮಾಡಬೇಕು ಅಧಿಕಾರಸ್ಥರು, ಅಧಿಕಾರ ನಿಮ್ಗೆ ಯಾರಿಗೂ ಶಾಶ್ವತ ಅಲ್ಲ. ಒಂದು ವೇಳೆ ಇದು ಮುಚ್ಚಿದ್ರೆ ಅಪಕೀರ್ತಿನ ಇತಿಹಾಸದಲ್ಲಿ ಹೊತ್ಕೊಳ್ಬೇಕಾಗತ್ತೆ.
ಗೋಷ್ಠಿಯಲ್ಲಿ ಮೋಹನ್ ಚಿಕ್ಕಮಂಡ್ಯ, ಅಶೋಕ್, ಎಂಗೆ ಚಂದ್ರಶೇಖರ್, ಅಚ್ಯುತ್ ಉಪಸ್ಥಿತರಿದ್ದರು.
ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಅವರು ಮಳವಳ್ಳಿ ತಾಲೂಕು ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಯಾವುದೇ ಕಾರಣಕ್ಕೂ ವಿನಾಕಾರಣ ಸಾರ್ವಜನಿಕರನ್ನ ಕಚೇರಿಗೆ ಹಲಸಬೇಡಿ ಅಂತ ಸಿಬ್ಬಂದಿಗಳಿಗೆ ಖಡಕ್ ಸೂಚನೆ ನೀಡಿದರು.
ಮಂಡ್ಯ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಮಳವಳ್ಳಿ ತಾಲೂಕು ಕಚೇರಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ತಾಲೂಕು ಕಚೇರಿಯ ದುರಸ್ತಿ ಕೆಲಸಗಳನ್ನು, ಟಪಾಲು ವಿಭಾಗ, ದಾಖಲೆಗಳ ಗಣಕೀಕರಣ ಕುರಿತು ಪರಿಶೀಲನೆ ನಡೆಸಿದರು.
ಇದೆಲ್ಲ ಎಂಟ್ರಿ ಮಾಡಿಲ್ವಾ?
ಯಾವಾಗ? ಅಲ್ಲಮ್ಮ, ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿ ಈ ಆಫೀಸಲ್ಲಿ ಕಳಿಸಲ್ವಾ?
ರೆಗ್ಯುಲರ್ ಹೇಳಿ, ರೆಗ್ಯುಲರ್ ಹೇಳಿ, ರೆಗ್ಯುಲರ್ ಅಪ್ಲೋಡ್ ಮಾಡಿ, ರೆಗ್ಯುಲರ್ ಅಪ್ಲೋಡ್ ಮಾಡಿ.
ಇವತ್ತು ಯಾಕೆ ಮಾಡಿಲ್ಲ?
ಇದರ ಜೊತೆಗೆ ಸಾರ್ವಜನಿಕರಿಂದ ಕುಂದುಕೊರತೆ ಅರ್ಜಿಗಳನ್ನು ಸ್ವೀಕರಿಸಿ ನಿಯಮ ಅನುಸಾರ ನಿಗದಿತ ಅವಧಿಯಲ್ಲಿ ವಿಲೇವಾರಿ ಮಾಡುವಂತೆ ತಿಳಿಸಿದರು. ಯಾವುದೇ ಕಾರಣಕ್ಕೂ ವಿನಾಕಾರಣ ಸಾರ್ವಜನಿಕರನ್ನ ಕಚೇರಿಗೆ ಅಲ್ಲಾಡಿಸಬಾರದು ಅಂತ ಅವರು ಸಿಬ್ಬಂದಿಗಳಿಗೆ ಸೂಚನೆ ನೀಡಿದರು.
ರೈತನ ಮೇಲೆ ಚಿರತೆಯೊಂದು ಹಠಾತ್ ದಾಳಿ ನಡೆಸಿದ್ದು ರೈತ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಮದ್ದೂರು ತಾಲೂಕಿನ ಕೆಸ್ತೂರು ಗ್ರಾಮದಲ್ಲಿ ನಡೆದಿದೆ.
ರೈತರ ಮೇಲೆ ಚಿರತೆಯೊಂದು ಅಟ್ಯಾಕ್ ಮಾಡಿದ್ದು ರೈತ ಪ್ರಾಣಾಪಾಯದಿಂದ ಪಾರಾಗಿರುವ ಘಟನೆ ಮದ್ದೂರು ತಾಲೂಕಿನ ಮದ್ದೂರು ತಾಲೂಕಿನ ಕೆಸ್ತೂರು ಗ್ರಾಮದಲ್ಲಿ ಮುಂಜಾನೆ ಜರುಗಿದೆ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ಕೆಸ್ತೂರು ಗ್ರಾಮದ ರೈತ ರಾಮು ಎಂಬುವರ ಮೇಲೆ ಚಿರತೆ ದಾಳಿ ಮಾಡಿದೆ.
ಆರು ಹತ್ತಕ್ಕೆ ಗದ್ದೆ ತಕ್ಕೋದೆ. ಗದ್ದೆ ತದಿಂದ ನೀರು ಕಟ್ಟೋಕ್ಕೆ ಅಂತ ಹೋದಾಗ ಅದು ಚಿರತೆ ಏಕಾಏಕಿ ದಾಳಿ ಮಾಡ್ತು. ಅದು ಒಂದೇ ಸತಿ ಆ ಅನ್ಕೊ ಬಂದು ಮೇಲೆ ದಾಳಿ ಮಾಡ್ತು. ದಾಳಿ ಮಾಡಿದಾಗ ಈ ಕೈ ಹಿಡ್ದಿದೆ, ಒಂದು ಒಂದ್ರಲ್ಲಿ ಹಿಡ್ದಿದೆ, ಈ ಕೈ ಗ್ರಿಪ್ ಸಿಗಲಿಲ್ಲ. ಈ ಗ್ರಿಪ್ ಸಿಗದೆ ಹೋದಕ್ಕೆ ಇದು ಪರ್ತು ಪರ್ತಾಗ ಏನಾಯಿತು, ಪರ್ತೊಳಗೆ ಮನಿಕಂಡು ಅದು ನಾನು ಅದ್ರ ಮೇಲೆ ಮನಿಕಂದಿದ್ದೆ. ಮನಿಕಂದಾಗ ಏನಾಯಿತು, ಅದು ಸಿಗಲಿಲ್ಲ. ಕೈಗೆ ಹೊಡಿಕೆ ಅಂತ ಹೋದಾಗ ಸಿಗಲಿಲ್ಲ. ಸಿಗ್ದಾದಾಗ ಬಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ, ಕಿರ್ಚಾಡೋಕ್ಕೆ, ಯಾರೋ ಕಾಪಾಡಿ ಕಾಪಾಡಿ ಅಂತ ಕೂಗಿದೆ, ಯಾರೂ ಬರಲಿಲ್ಲ ಅಲ್ಲಿ. ಆವಾಗ ಒಂದು ಎರಡು ನಿಮಿಷ ಬಿಟ್ಟೋದಕ್ಕೆ ಇರಲಿಲ್ಲ ಅಲ್ಲಿ, ತಕ್ಷಣ ಪಾಸಾಗೋಗಿತ್ತು.
ದಾಳಿಯಿಂದ ಬೆನ್ನು ಹಾಗೂ ಕುತ್ತಿಗೆ ಭಾಗಕ್ಕೆ ಗಾಯಗಳಾಗಿದ್ದಾವೆ. ಜಮೀನಿನಲ್ಲಿ ನೀರು ಕಟ್ಟಲು ಬೆಳಗಿನ ಜಾವ ಜಮೀನಿನ ಬಳಿ ತೆರಳಿದ್ದಾಗ ಈ ಘಟನೆ ಜರುಗಿದೆ. ಈ ವೇಳೆ ಏಕಾಏಕಿ ರೈತ ರಾಮನ ಮೇಲೆ ಚಿರತೆ ದಾಳಿ ನಡೆಸಿದೆ. ಜಮೀನಿನ ಬಳಿ ಜನರಿಲ್ಲದ ಹಿನ್ನೆಲೆಯಲ್ಲಿ ಚಿರತೆ ಜೊತೆ ಸೆಣಸವಾಡಿ ಪ್ರಾಣಾಪಾಯದಿಂದ ರೈತ ಪಾರಾಗಿದ್ದಾರೆ. ನಂತರ ಚಿರತೆ ಓಡಿ ಹೋಗಿದೆ. ಗಾಯಗೊಂಡಿರುವ ರಾಮುವಿಗೆ ಚಿಕಿತ್ಸೆಗಾಗಿ ಮದ್ದೂರು ಸರ್ಕಾರಿ ಆಸ್ಪತ್ರೆಗೆ ದಾಖಲು ಮಾಡಲಾಗಿದೆ.
ತನ್ನ ಹುಟ್ಟುಹಬ್ಬದ ಸವಿನೆನಪಿಗಾಗಿ ಕಾಶಿ, ಮೂರಕನಹಳ್ಳಿ, ಗಂಜಿಗೆರೆ, ಕಬ್ಬಲಗೆರೆಪುರ ಸೇರಿದಂತೆ ಎಂಟು ಗ್ರಾಮಗಳಿಗೆ ವೈಯಕ್ತಿಕವಾಗಿ ಕೆಆರ್ಪೇಟೆ ಪುರಸಭಾ ಸದಸ್ಯರಾದ ಕೆಪಿ ಮಹೇಶ್ ಅವರು I mask ಲೈಟ್ಗಳನ್ನು ಕೊಡುಗೆಯಾಗಿ ನೀಡುವ ಮೂಲಕ ಮಾದರಿಯಾಗಿದ್ದಾರೆ.
ಕೆಆರ್ಪೇಟೆ ತಾಲೂಕಿನ ಬೂಕನಕೆರೆ ಹೋಬಳಿ ಕಾಶಿ ಮುರುಕನಹಳ್ಳಿ ಗ್ರಾಮದ ಕಾಂಗ್ರೆಸ್ ಯುವ ಮುಖಂಡ ಎಂಪಿ ಪ್ರೀತಮ್ ಗೌಡ ಹಾಗೂ ಅಶೋಕ್ ನೇತೃತ್ವದಲ್ಲಿ ಕಾಂಗ್ರೆಸ್ ಮುಖಂಡ ಮತ್ತು ಪುರಸಭಾ ಮಾಜಿ ಅಧ್ಯಕ್ಷರಾದ ಕೆಬಿ ಮಹೇಶ್ ಹುಟ್ಟುಹಬ್ಬದ ಪ್ರಯುಕ್ತ ಮನ್ಮುಲ್ ಚುನಾವಣೆಯಲ್ಲಿ ಹ್ಯಾಟ್ರಿಕ್ ಗೆಲುವು ಸಾಧಿಸಿದ ನೂತನ ನಿರ್ದೇಶಕರಾದ ಡಾಲು ರವಿ ಹಾಗೂ ಎಂಬಿ ಹರೀಶ್ ಅವರಿಗೆ ತಮ್ಮ ಗ್ರಾಮದಲ್ಲಿ ಅದ್ದೂರಿಯಾಗಿ ಕೇಕ್ ಕತ್ತರಿಸುವ ಮೂಲಕ ಬೃಹತ್ ಅಭಿನಂದನಾ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾಂಗ್ರೆಸ್ ಮುಖಂಡ ಪ್ರೀತಮ್ ಗೌಡ ಮಾತನಾಡಿ, ಪುರಸಭಾ ಮಾಜಿ ಅಧ್ಯಕ್ಷರಾದ ಕೆಬಿ ಮಹೇಶ್ ಅವರ ಅರವತ್ತನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ನಮ್ಮ ಗ್ರಾಮಕ್ಕೆ ಒಂದು ಲಕ್ಷಕ್ಕೂ ಹೆಚ್ಚು ಬೆಲೆ ಬಾಳುವ ಐಮಾಸ್ಕ್ ಲೈಟ್ ನೀಡುವ ಮುಖಾಂತರ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದಾರೆ, ಇದು ಮಾದರಿ ಅಂತ ಹೇಳಿದರು. ಬಳಿಕ ಮಾತನಾಡಿದ ಮುರುಕನಹಳ್ಳಿ ಅಶೋಕ್, ಹತ್ತು ಹಲವು ಜನಪರವಾದ ಕಾರ್ಯಕ್ರಮಗಳನ್ನು ಅನುಷ್ಠಾನಗೊಳಿಸಿ ನೊಂದ ಜನರ ಗಟ್ಟಿ ಧ್ವನಿಯಾಗಿ ಕೆಲಸ ಮಾಡಿ ಪ್ರಸ್ತುತ ಪುರಸಭೆ ಸದಸ್ಯರಾಗಿ ಕರ್ತವ್ಯ ನಿರ್ವಹಿಸುತ್ತಿರುವ ಮಹೇಶ್ ಬಡಜನರ ದನಿಯಾಗಿದ್ದಾರೆ ಎಂದು ಹೇಳಿದರು. ಸಮಾರಂಭದಲ್ಲಿ ಕೆಪಿ ಮಹೇಶ್, ಡಾಲು ರವಿ, ಎಂಬಿ ಹರೀಶ್, ವೆಂಕಟೇಶ್, ಈಶ್ವರ್ ಪ್ರಸಾದ್, ಗಂಜಿಗೇರಿ ಶಶಿಧರ್, ಕಬ್ಬಜಲಗೆರೆ ಪುಟ್ಟಸ್ವಾಮಿಗೌಡ, ಬುಕ್ಕಿನಕೆರೆ ಮಹೇಶ್ ಸೇರಿದಂತೆ ಅನೇಕರು ಪಾಲ್ಗೊಂಡಿದ್ದರು.
ಗೂಡ್ಸ್ ಆಟೋ ಓವರ್ಟೇಕ್ ವಿಚಾರಕ್ಕೆ ಏಳು ಜನರ ಯುವಕರ ಗುಂಪು ವ್ಯಕ್ತಿಗೆ ಚಾಕು ಇರಿದು ತುಂಬಾ ರಕ್ತಸ್ರಾವದಿಂದ ವ್ಯಕ್ತಿ ಸಾವನ್ನಪ್ಪಿರುವ ಘಟನೆ ನಾಗಮಂಗಲ ತಾಲೂಕಿನ ಮೈಸೂರು ರಸ್ತೆಯ ಸಾಮಕಹಳ್ಳಿ ಸಮೀಪದ ಕೆಂಪನಕೊಪ್ಪಲು ಗೇಟ್ ಬಳಿ ಜರುಗಿದೆ.
ಗೂಡ್ಸ್ ಆಟೋ ಓವರ್ಟೇಕ್ ವಿಚಾರಕ್ಕೆ ಏಳು ಜನರ ಗುಂಪೊಂದು ವ್ಯಕ್ತಿಗೆ ಚಾಕು ಇರಿದು ತುಂಬ ರಕ್ತಸ್ರಾವದಿಂದ ಸಾವನ್ನಪ್ಪಿರುವ ಘಟನೆ ನಾಗಮಂಗಲ ತಾಲೂಕಿನ ಮೈಸೂರು ರಸ್ತೆಯ ಸಾಮಕಹಳ್ಳಿ ಸಮೀಪದ ಕೆಂಪನಕೊಪ್ಪಲು ಗೇಟ್ ಬಳಿ ಜರುಗಿದೆ. ಈ ಸಂಬಂಧ ರೊಚ್ಚಿಗೆದ್ದ ಗ್ರಾಮಸ್ಥರು ಮೂವರನ್ನ ಕಂಬಕ್ಕೆ ಕಟ್ಟಿ ಥಳಿಸಿ ಗ್ರಾಮಾಂತರ ಪೊಲೀಸ್ ಠಾಣೆಗೆ ಒಪ್ಪಿಸಿದ್ದಾರೆ. ಜೊತೆಯಲ್ಲಿ ಬಂದ ಇತರರು ಪರಾರಿಯಾಗಿದ್ದಾರೆ. ತಾಲೂಕಿನ ಬಚ್ಚಿಕೊಪ್ಪಲು ಗ್ರಾಮದ ಕುಮಾರ ಇರಿತಕ್ಕೆ ಒಳಗಾದ ಒಳಗಾದ ವ್ಯಕ್ತಿಯಾಗಿದ್ದು, ಹೆಚ್ಚಿನ ಚಿಕಿತ್ಸೆಗಾಗಿ ಬಿಜಿನಗರದ ಆದಿಚುಂಚನಗಿರಿ ವೈದ್ಯಕೀಯ ಆಸ್ಪತ್ರೆಗೆ ದಾಖಲಿಸಿದ್ದು, ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ಪಿದ್ದಾರೆ ಅಂತ ತಿಳಿದುಬಂದಿದೆ. ಬುಧವಾರ ರಾತ್ರಿ ಬೈಕ್ನಲ್ಲಿ ಮೈಸೂರು ರಸ್ತೆಯಿಂದ ಸ್ವಗ್ರಾಮಕ್ಕೆ ತಿರುಗಿಕೊಂಡ ವಿಚಾರಕ್ಕೆ ಗೂಡ್ಸ್ ಆಟೋದವರೊಂದಿಗೆ ಜಗಳವಾಗಿದೆ. ರಾತ್ರಿ ನಡೆದ ಘಟನೆಯಿಂದ ಕುಪಿತವಾಗಿದ್ದು, ಆಟೋದ ಏಳು ಜನರ ಗುಂಪು ಮತ್ತೆ ಬಂದು ಗುರುವಾರ ಆತನನ್ನು ಹಿಂಬಾಲಿಸಿ ಕೆಂಪನಕೊಪ್ಪಲು ಕುಮಾರ್ ಮೇಲೆ ಹಲ್ಲೆ ನಡೆಸಿ ಚಾಕು ಇರಿದಿದ್ದಾರೆ. ಈ ವೇಳೆ ಮೂವರು ಕಿಡಿಗೇಡಿಗಳು ಗ್ರಾಮಸ್ಥರಿಗೆ ಕೈಗೆ ಸಿಕ್ಕಿಬಿದ್ದಿದ್ದು, ಥಳಿಸಿ ಪೊಲೀಸರ ವಶಕ್ಕೆ ನೀಡಲಾಗಿದೆ. ಈ ಸಂಬಂಧ ನಾಗಮಂಗಲ ಗ್ರಾಮಾಂತರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಮುಂದಿನ ಕ್ರಮ ಜರುಗಿಸಿದ್ದಾರೆ. ಘಟನೆ ಬಗ್ಗೆ ಗ್ರಾಮಸ್ಥರು ತಮ್ಮ ಅಸಮಾಧಾನವನ್ನು ಹೊರಹಾಕಿದ್ದಾರೆ.
ಅಲ್ಲಿ ಬಂದು ತೀರ್ಮಾನ ಮಾಡಿ ಹೋಗ್ರಪ್ಪ, ಯಾರ್ದು ತಪ್ಪಿಲ್ಲ ಅಂದ್ಮೇಲೆ ಹೋಗಿ, ಏನೂ ಆಗಿಲ್ವಲ್ಲ, ಟಚ್ ಆಗಿಲ್ಲ ಅಂದ್ಬಿಟ್ಟು ವಾಪಸ್ ಕಳಿಸ್ತು. ಇವರು ಅದನ್ನೇ ಇದು ದ್ವೇಷ ಇಟ್ಕೊಂಡು ಊರಿಗೆ ವಾಪಸ್ ಹೋಗಿದ್ದು. ಬೆಳಗ್ಗೆ ಒಂದು ಹತ್ತು ಜನ ಕರ್ಕೊಂಡು ಅಲ್ಲೇ ಊರ ಹತ್ರ ಟೀ ಅಂಗಡಿ ಹತ್ರ ಸರ್ಚ್ ಮಾಡ್ಕೊಂಡು ಅವನು ಅಲ್ಲಿ ಟೀ ಕುಡಿಯೋಕೆ ಬಂದು ಮತ್ತೆ ತೋಟ ಮನೆ ಹತ್ರ ಹೋಗ್ಬೇಕಾದ್ರೆ ಅಲ್ಲೇ ಫಾಲೋ ಮಾಡ್ಕೊ ಹೋಗಿ ಚಾಕುನಲ್ಲಿ ಚುಚ್ಚಿ ಕೊಲೆ ಮಾಡಿದ್ದಾರೆ.
ಮದ್ದೂರಿನ ಹೊರವಲಯದಲ್ಲಿರುವ ಸಾಯಿ ಗಾರ್ಮೆಂಟ್ಸ್ನಲ್ಲಿ ಕೆಮಿಕಲ್ ಬಾಟಲ್ ಸ್ಫೋಟಗೊಂಡು ಕೆಲಸ ಮಾಡುತ್ತಿದ್ದ ಇಬ್ಬರು ಕಾರ್ಮಿಕರಿಗೆ ಗಾಯಗಳಾಗಿರುವ ಘಟನೆ ವರದಿಯಾಗಿದೆ.
ಗಾರ್ಮೆಂಟ್ಸ್ನಲ್ಲಿ ಕೆಮಿಕಲ್ ಬಾಟಲ್ ಬ್ಲಾಸ್ಟ್ ಆಗಿದ್ದು, ಕೆಲಸ ಮಾಡುತ್ತಿದ್ದ ಇಬ್ಬರು ಕಾರ್ಮಿಕರಿಗೆ ಗಾಯವಾಗಿರುವ ಘಟನೆ ಮಂಡ್ಯದ ಮದ್ದೂರಿನ ಹೊರವಲಯದಲ್ಲಿರುವ ಸಾಯಿ ಗಾರ್ಮೆಂಟ್ಸ್ನಲ್ಲಿ ಜರುಗಿದೆ. ಕಾರ್ಖಾನೆಯ ಪ್ರಿಂಟಿಂಗ್ ವಿಭಾಗದಲ್ಲಿ ಕೆಲಸ ಮಾಡುತ್ತಿದ್ದ ಪ್ರಸನ್ನ ಶಿವಕುಮಾರ್ಗೆ ಗಾಯಗಳಾಗಿದ್ದಾವೆ. ಕೆಮಿಕಲ್ ಬಾಟಲ್ ಸ್ಫೋಟದಿಂದ ಇಬ್ಬರಿಗೂ ದೇಹದ ಮೇಲೆ ಗಾಯಗಳಾಗಿದ್ದಾವೆ. ಗಾಯಾಳುಗಳನ್ನು ಮದ್ದೂರು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ. ಈ ಸಂಬಂಧ ಮದ್ದೂರು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಪ್ರಕರಣ ದಾಖಲಾಗಿದೆ.
ಮಂಡ್ಯ ಜಿಲ್ಲೆಯ ಹಿರಿಯ ಸಾಹಿತಿಗಳಾದ ಪೂತಿ ನರಸಿಂಹಾಚಾರ್ ಹಾಗೂ ಕೆಎಸ್ ನರಸಿಂಹಸ್ವಾಮಿರವರ ಟ್ರಸ್ಟ್ ಚಟುವಟಿಕೆಗಳಿಗೆ ಸರ್ಕಾರ ಎಲ್ಲ ರೀತಿಯ ಅಗತ್ಯ ನೆರವು ನೀಡಲಿದ್ದು, ಆದಷ್ಟು ಶೀಘ್ರ ಅನುಷ್ಠಾನಕ್ಕೆ ಬರಲಿದೆ ಎಂದು ಕೃಷಿ ಸಚಿವರು ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಚೆಲುವರಾಯಸ್ವಾಮಿ ಬೆಂಗಳೂರಿನಲ್ಲಿ ಭರವಸೆ ನೀಡಿದರು.
ಖ್ಯಾತ ಸಾಹಿತಿಗಳಾದ ಪುತಿ ನರಸಿಂಹಾಚಾರ್ ಹಾಗೂ ಕೆ ಎಸ್ ನರಸಿಂಹಸ್ವಾಮಿಯವರ ಟ್ರಸ್ಟ್ ಚಟುವಟಿಕೆಗಳಿಗೆ ಸರ್ಕಾರ ಎಲ್ಲ ರೀತಿಯ ಅಗತ್ಯ ನೆರವು ನೀಡಲಿದೆ ಅಂತ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ ತಿಳಿಸಿದರು. ಬೆಂಗಳೂರಿನ ವಿಕಾಸಸೌಧ ಸಭಾಂಗಣದಲ್ಲಿ ಪುತಿ ನರಸಿಂಹಾಚಾರ್ ಹಾಗೂ ಕೆಎಸ್ಆರ್ ಟ್ರಸ್ಟ್ಗಳ ಅಧ್ಯಕ್ಷರು ಹಾಗೂ ಸದಸ್ಯರು ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಹಿರಿಯ ಅಧಿಕಾರಿಗಳೊಂದಿಗೆ ಸಭೆ ನಡೆಸಿ ಮಾತನಾಡಿದ ಅವರು, ಮಂಡ್ಯ ಜಿಲ್ಲೆಯಲ್ಲಿ ಜನಿಸಿದ ಇಬ್ಬರು ಸಾಹಿತಿಗಳು ಇಡೀ ನಾಡಿನ ಹೆಮ್ಮೆಯಾಗಿದ್ದಾರೆ. ಅವರ ಸಾಹಿತ್ಯ ಕೃತಿಗಳು ಅತ್ಯಂತ ಶ್ರೇಷ್ಠ ಹಾಗೂ ಜನಪ್ರಿಯವಾಗಿದ್ದಾವೆ. ಇವರಿಬ್ಬರ ಸ್ಮರಣಾರ್ಥ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯು ಪ್ರಾರಂಭಿಸುವ ಟ್ರಸ್ಟ್ಗಳು ಇನ್ನಷ್ಟು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸಲು ಎಲ್ಲ ರೀತಿಯ ಸಹಕಾರ ನೀಡುವುದಾಗಿ ತಿಳಿಸಿದರು. ಈ ಸಂದರ್ಭದಲ್ಲಿ ಪುತಿನ ಟ್ರಸ್ಟ್ ಅಧ್ಯಕ್ಷರಾದ ಪ್ರೊಫೆಸರ್ ಕೃಷ್ಣೇಗೌಡ, ಕಿಕ್ಕೇರಿ ಕೃಷ್ಣಮೂರ್ತಿ ಹಾಗೂ ಇನ್ನಿತರರು ಬೇಡಿಕೆಗಳನ್ನು ಸಚಿವರ ಗಮನಕ್ಕೆ ತಂದರು. ಎರಡು ಟ್ರಸ್ಟ್ಗಳ ಸದಸ್ಯರು ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ನಿರ್ದೇಶಕರಾದ ಧರಣಿದೇವಿ ಮಾಲೆಗತ್ತಿ ಸೇರಿದಂತೆ ಅನೇಕರು ಸಭೆಯಲ್ಲಿ ಪಾಲ್ಗೊಂಡಿದ್ದರು.
ಆದಿಚುಂಚನಗಿರಿ ಮಠದ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಗಳ ಪಟ್ಟಾಭಿಷೇಕ ಮಹೋತ್ಸವ ವಿಜ್ಞಾತಂ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಎರಡನೇ ದಿನ ವಿಜ್ಞಾತಂ ಪ್ರಶಸ್ತಿ ಪ್ರದಾನ ಸಮಾರಂಭ ಆದಿಚುಂಚನಗಿರಿ ಬಿಜಿಎಸ್ ಸಭಾಭವನದಲ್ಲಿ ಯಶಸ್ವಿಯಾಗಿ ನಡೆಯಿತು.
ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಎಪ್ಪತ್ತೆರಡನೇ ಪೀಠಾಧ್ಯಕ್ಷರಾದ ಶ್ರೀ ಮುನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿಯವರ ಹನ್ನೆರಡನೇ ಪಟ್ಟಾಭಿಷೇಕ ಮಹೋತ್ಸವ ಮತ್ತು ವಿಜ್ಞಾತಂ ಪ್ರಶಸ್ತಿ ಪ್ರದಾನ ಕಾರ್ಯಕ್ರಮದ ಎರಡನೇ ದಿನವಾದ ನಿನ್ನೆ ಪಟ್ಟಾಭಿಷೇಕ ಮಹೋತ್ಸವ ಮತ್ತು ವಿಜ್ಞಾತಂ ಪ್ರಶಸ್ತಿ ಪ್ರದಾನ ಸಮಾರಂಭ ಆದಿಚುಂಚನಗಿರಿ ಬಿಜಿಎಸ್ ಸಭಾಭವನದಲ್ಲಿ ಜರುಗಿತು. ದಿವ್ಯ ಸಾನ್ನಿಧ್ಯ ವಹಿಸಿ ಮಾತನಾಡಿದ ನಿರ್ಮಲಾನಂದನಾಥ ಸ್ವಾಮೀಜಿ, ಶ್ರೀ ಕ್ಷೇತ್ರಕ್ಕೆ ಬಾಲಗಂಗಾಧರನಾಥ ಸ್ವಾಮೀಜಿಯವರ ಕೊಡುಗೆ ಅಪಾರವಾಗಿದೆ ಅಂತ ಹೇಳಿದರು. ಪರಮಪೂಜ್ಯ ಸ್ವಾಮಿ ಅವಧೇಶಾನಂದ ಗಿರಿ ಮಹಾರಾಜ್ ಅವರಿಗೆ ವಿಜ್ಞಾತಂ ಎರಡು ಸಾವಿರದ ಇಪ್ಪತ್ತೈದರ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಕಾರ್ಯಕ್ರಮದಲ್ಲಿ ಶ್ರೀ ಸ್ವಾಮಿ ಪರಮಾತ್ಮಾನಂದನಾಥ ಸ್ವಾಮೀಜಿ ಹಾಗೂ ಶ್ರೀ ಸ್ವಾಮಿ ಮುಕ್ತಿನಂದನಾಥ ಸ್ವಾಮೀಜಿ, ವಿಪಕ್ಷ ನಾಯಕ R Ashok, doctor K Sudhakar, Hosakote ಕ್ಷೇತ್ರದ ಶಾಸಕರಾದ ಶರತ್ ಬಚ್ಚೇಗೌಡ, ಆದಿಚುಂಚನಗಿರಿ ವಿಶ್ವವಿದ್ಯಾನಿಲಯದ ಉಪಕುಲಪತಿ ಡಾಕ್ಟರ್ ಎಂ ಎಂ ಶೇಖರ್ ಹಾಗೂ ಇನ್ನಿತರರಿದ್ದರು. ಆದಿಚುಂಚನಗಿರಿ ಮಹಾಸಂಸ್ಥಾನ ಮಠದ ಆವರಣದಲ್ಲಿ ಬೃಹತ್ ವಸ್ತು ಪ್ರದರ್ಶನ ಏರ್ಪಡಿಸಲಾಗಿದ್ದು, ನೂರಕ್ಕೂ ಅಧಿಕ ಸ್ಟಾಲ್ಗಳು, ರಾಜ್ಯದ ವಿವಿಧ ಸರ್ಕಾರಿ ಮತ್ತು ಖಾಸಗಿ ಕಾಲೇಜುಗಳ ಸಾವಿರಕ್ಕೂ ಅಧಿಕ ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಸ್ಪರ್ಧೆಯಲ್ಲಿ ಪಾಲ್ಗೊಂಡಿದ್ದ ವಿಜೇತರಿಗೆ ಪ್ರಶಸ್ತಿ ವಿತರಿಸಲಾಯಿತು.
ಪ್ರಜಾಪಿತ ಬ್ರಹ್ಮಕುಮಾರಿ ಈಶ್ವರಿಯ ವಿಶ್ವವಿದ್ಯಾನಿಲಯದ ವತಿಯಿಂದ ಎಂಬತ್ತೊಂಬತ್ತನೇ ತ್ರಿಮೂರ್ತಿ ಶಿವ ಜಯಂತಿ ಅಂಗವಾಗಿ ಮಹಾಶಿವರಾತ್ರಿ ಕಾರ್ಯಕ್ರಮವನ್ನು ಫೆಬ್ರವರಿ ಇಪ್ಪತ್ಮೂರರಿಂದ ಮಾರ್ಚ್ ಎರಡರವರೆಗೆ ಮಂಡ್ಯದ ಜಿಲ್ಲಾ ಒಳಾಂಗಣ ಕ್ರೀಡಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಎಂದು ವಿಶ್ವವಿದ್ಯಾನಿಲಯದ ಮುಖ್ಯ ಸಂಚಾಲಕಿ ಬಿಕೆ ಶಾರದಾ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿ ಕೆ ಶಾರದಾ ಅವರು, ಮಹಾಶಿವರಾತ್ರಿಯ ಜೊತೆಯಲ್ಲಿಯೇ ಬ್ರಹ್ಮಕುಮಾರೀಸ್ ಮಂಡ್ಯ ಶಾಖೆ ಪ್ರಾರಂಭಗೊಂಡು ಐವತ್ತು ವರ್ಷಗಳು ಕಳೆದ ಹಿನ್ನೆಲೆಯಲ್ಲಿ ಶಾಖೆಯ ಸ್ವರ್ಣ ಮಹೋತ್ಸವವನ್ನು ಆಚರಿಸಲಾಗುವುದು ಎಂದರು. ಮಹಾಶಿವರಾತ್ರಿಯ ಉದ್ಘಾಟನಾ ಕಾರ್ಯಕ್ರಮವನ್ನು ಕೃಷಿ ಸಚಿವ ಚೆಲುವರಾಯಸ್ವಾಮಿ ನೆರವೇರಿಸಲಿದ್ದು, ವಿಶ್ವ ಒಕ್ಕಲಿಗ ಸಂಸ್ಥಾನ ಮಠದ ನಿಶ್ಚಲಾನಂದನಾಥ ಸ್ವಾಮೀಜಿ, ಬ್ರಹ್ಮಕುಮಾರೀಸ್ನ ಜಿಲ್ಲಾ ಸಂಚಾಲಕಿ ಬಿ ಕೆ ಶಾರದಾಜಿ ವಹಿಸುವರು. ಮುಖ್ಯ ಅತಿಥಿಗಳಾಗಿ ಶಾಸಕ ರವಿಕುಮಾರ್ ಗೌಡ, ವಿಶೇಷ ಅತಿಥಿಗಳಾಗಿ ಜಿಲ್ಲಾ ಪಂಚಾಯತ್ ಸಿಇಒ ಶೇಖ್ ತನ್ವೀರ್ ಆಸಿಫ್ ಹಾಗೂ ನಗರಸಭಾ ಅಧ್ಯಕ್ಷರಾದ ಎಂಇ ಪ್ರಕಾಶ್, ಮಂಡ್ಯ ವಿವಿ ಕುಲಪತಿ ಶಿವಚಿತ್ತಪ್ಪ ಸೇರಿದಂತೆ ಅನೇಕ ಗಣ್ಯರು ಪಾಲ್ಗೊಳ್ಳಲಿದ್ದಾರೆ ಅಂತ ಹೇಳಿದರು. ಮಹೋತ್ಸವದಲ್ಲಿ ಅಮರನಾಥ ಬೆಟ್ಟದ ಗುಹೆಯೊಳಗೆ ವಿರಾಜಮಾನವಾಗಿರುವ ಅಮರನಾಥ ಶಿವಲಿಂಗ ದರ್ಶನ, ದ್ವಾದಶ ಜ್ಯೋತಿರ್ಲಿಂಗಗಳ ದರ್ಶನ, ಒಂದೇ ಸ್ಥಳದಲ್ಲಿ ಪ್ರಸಿದ್ಧ ಹನ್ನೆರಡು ಜ್ಯೋತಿರ್ಲಿಂಗಗಳಾದ ಸೋಮನಾಥ, ಮಲ್ಲಿಕಾರ್ಜುನ ಸೇರಿದಂತೆ ಅನೇಕ ದೇವರ ಮೂರ್ತಿಗಳು ಪ್ರತಿಷ್ಠಾಪನೆ ಮಾಡಲಾಗುವುದು ಅಂತ ಅವರು ಹೇಳಿದರು.
ನಮ್ಮ ಮಂಡ್ಯ ಸೇವಾ ಕೇಂದ್ರ ತೆರೆದು ಐ ಐವತ್ತು ವರ್ಷ ಆಯಿತು. So we are celebrating the golden jubilee of Prajapita Brahma Kumaris Ishwariya Vishwavidyalaya. ಇದ್ರ ಕನೆಕ್ಟೆಡ್ ವಿತ್ this ನಾವು ಒಂದು ಮೇಳ ಆಚರಣೆ ಮಾಡ್ತಾಯಿದ್ದೀವಿ. ಎಲ್ಲಿ ನಾವು ಅಮರ್ನಾಥನ್ನ ರೀಕ್ರಿಯೇಟ್ ಮಾಡಿ ನಂತರ ಕುಂಭಕರ್ಣ ಮತ್ತು ಚೈತನ್ಯ ದೇವಿಯರು. ಇವತ್ತು ನಾವು ದೇವಿಯರನ್ನ ಪೂಜೆ ಮಾಡ್ತೀವಿ, ದೇವಸ್ಥಾನಗಳಿಗೆ ಹೋಗಿ ಆ ಶ್ರದ್ಧೆಯಿಂದ ನಮಸ್ಕಾರ ಮಾಡ್ತೀವಿ. ಬಟ್ ಯಾವತ್ತಾರು ನಮ್ಮ ಬುದ್ಧಿನಲ್ಲಿ ವಿಚಾರ ಬಂದಿದೆಯಾ, ನಾವು ಈ ದೇವತೆಗಳು ಹೇಗೆ ಆದರು, ಈ ದುರ್ಗಾ ಆಗಿರಲಿ, ಲಕ್ಷ್ಮಿ ಆಗಿರಲಿ, ಸರಸ್ವತಿ ಅವ್ರು ಹೇಗೆ ಆದರು ಅನ್ನೋದು ಸಹ ನಮ್ಮ ಬುದ್ಧಿನಲ್ಲಿ ಆ ಪ್ರಶ್ನೆ ಬರೋದಕ್ಕೆ ಸಾಧ್ಯವೇ ಇಲ್ಲ. ಯಾಕೆ ಅಂತಂದರೆ ಇವತ್ತು ನಮ್ಮ ಮನಸ್ಸು ಬುದ್ಧಿ ಒಳ ಬುದ್ಧಿ ಹೇಗಿದೆ, ಅದ್ರ ಒಳಗಡೆಗೆ ಏನಿದೆ ಇವತ್ತು ಇವತ್ತು ನಾವು ನೋಡಿದ್ರೆ ಪ್ರಾಕ್ಟಿಕಲ್ಲಾಗಿ ಆ ಮನಸ್ಸು ಬುದ್ಧಿನಲ್ಲಿ ಎಲ್ಲನೂ ಸಹ ಆ ಕನ್ಫ್ಯೂಷನ್ನು, ಆ ಟೆನ್ಷನ್ನು, ಆ ಆ ಒಂದು ವರೀಸು, ಆ ಒಂದು ದ್ವೇಷಗಳು, ಅಭಿಮಾನ, ಅಹಂಕಾರ ಅದ್ರೊಳಗೆ ತುಂಬಿರೋದ್ರಿಂದ ನಮಗೆ ಇಂತಹ ಶ್ರೇಷ್ಠ ವಿಚಾರ ಬರೋಕ್ಕೆ ಸಾಧ್ಯವೇ ಇಲ್ಲ. ತಮ್ಮ ತಮ್ಮೆಲ್ಲರಿಗೂ ಸಹ twenty sixth it falls on Wednesday, Mahashivratri ದಿವಸ ತಾವೆಲ್ಲ ಅಲ್ಲಿಗೆ ಬಂದು ಗ್ರೌಂಡ್ಗೆ, ಇಂಡೋರ್ ಸ್ಟೇಡಿಯಂ ಗ್ರೌಂಡಿಗೆ ಬಂದು ತಮ್ಮ ಜೊತೆಯೂ ಸಹ ಮೆಡಿಕಲ್ ವಿಂಗು ಇನ್ಕ್ಲೂಡ್ ಮಾಡಿದ್ದೀವಿ. ತಾವೆಲ್ಲರೂ ಬಂದು ಅಲ್ಲಿ ಶಿವ ಧ್ವಜವನ್ನು ಹಾರಿಸಿ ಶಿವ ಸಂದೇಶವನ್ನು ಕೇಳಿ ಉಪಹಾರವನ್ನು ಸ್ವೀಕಾರ ಮಾಡಿ ತಾವೆಲ್ಲ ಹೋಗ್ಬೋದು. ಸೊ ತಾವೆಲ್ಲ ಖಂಡಿತ ಇಪ್ಪತ್ತಾರು ವೆಡ್ನೆಸ್ಡೇ ಖಂಡಿತ ಬರ್ತೀರಾ ಅಂತ ನಂಬಿ, ನಂತರ ಯಾರು ಬಂದಿಲ್ಲ ಅವ್ರಿಗೂ ಸಹ ತಿಳಿಸ್ಕೊಡಿ, ಅವರು ಸಹ ಎಲ್ಲರೂ ಬಂದು, ಇದು ನಾವು ನಮ್ಮ ಪ್ರಚಾರ ಅಂತ ಅಲ್ಲ, ಪರಮಾತ್ಮ ಸಂದೇಶ ಪ್ರಚಾರ ಆಗಲಿ ಅಂತ ನಾವು ನಿಮ್ಮನ್ನು ಹೇಳ್ತಾ ಇದ್ದೀವಿ.
ಗೋಷ್ಠಿಯಲ್ಲಿ ಸುಬ್ಬಣ್ಣ, ಕುಮಾರ್, ಪ್ರಶಾಂತ್ ಉಪಸ್ಥಿತರಿದ್ದರು.
ಮಂಡ್ಯ ಕಸಬಾ ಹೋಬಳಿಯ ಕಚ್ಚಿಗೆರೆ ಗ್ರಾಮದ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ನಲವತ್ತನೇ ವರ್ಷದ ಜಾತ್ರಾ ಮಹೋತ್ಸವವನ್ನು ಮಾರ್ಚ್ ಒಂದು ಹಾಗೂ ಎರಡರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಕನ್ನಡ ಸೇನೆಯ ಜಿಲ್ಲಾಧ್ಯಕ್ಷರಾದ ಮಂಜುನಾಥ್ ತಿಳಿಸಿದರು.
ಸುದ್ದಿಗಾರರೊಂದಿಗೆ ಮಾತನಾಡಿದ ಕನ್ನಡ ಸೇನೆ ಮಂಜುನಾಥ್ ಅವರು, ಜಾತ್ರಾ ಮಹೋತ್ಸವದ ಹಿನ್ನೆಲೆಯಲ್ಲಿ ದೇವಾಲಯದ ಆವರಣದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಅಂತ ಹೇಳಿದರು. ಮಾರ್ಚ್ ಒಂದರಂದು ದೇವಾಲಯದಲ್ಲಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಬೆಳಗ್ಗೆ ಏಳು ಮೂವತ್ತರಿಂದಲೇ ಆರಂಭವಾಗಲಿದ್ದು, ಮಧ್ಯಾಹ್ನ ಹನ್ನೆರಡಕ್ಕೆ ಮಹಾಮಂಗಳಾರತಿ, ತೀರ್ಥಪ್ರಸಾದ ವಿನಿಯೋಗ ನಡೆಯಲಿದೆ. ಸಂಜೆ ಐದರಿಂದ ವಿವಿಧ ವೀರಗಾಸೆ ವಾದ್ಯ ಮೆರವಣಿಗೆ ಮೂಲಕ ಮೀಸಲು ತರಲಾಗುವುದು. ಸಂಜೆ ಆರರಿಂದ ಹನ್ನೊಂದು ಮೂವತ್ತರವರೆಗೆ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಸಿನಿ ಮ್ಯೂಸಿಕ್ ಗಿಚ್ಚಿಗಿಲಿಗಿಲಿ ಹಾಸ್ಯ ಕಲಾವಿದರಾದ ಚಂದ್ರಪ್ರಭಾ, ವಿನೋದ್ ಗೊಬ್ಬರಗಾಲ ಅವರಿಂದ ದೈವಿಕ ಹಾಸ್ಯ ಕಾರ್ಯಕ್ರಮ ನಡೆಯಲಿದೆ ಅಂತ ವಿವರಿಸಿದರು.
ಉತ್ಸವ ಇದಾಗಿದೆ. ದಿನಾಂಕ ಒಂದು ಒಂದನೇ ತಾರೀಕಂದು ಬೆಳಿಗ್ಗೆ ಏಳು ಗಂಟೆಗೆ ಶನೇಶ್ವರ ಸ್ವಾಮಿ ದೇವಾಲಯದಲ್ಲಿ ಜಾತ್ರಾ ಮಹೋತ್ಸವ ಸಂಕಲ್ಪ ಪೂಜೆ ಪ್ರಾರಂಭ ಆಗ್ತದೆ. ಗಣಪತಿ ರಕ್ಷಾಬಂಧನ ಜೊತೆಗೆ ನವಗ್ರಹ ಹೋಮ, ಮೃತ್ಯುಂಜಯ ಹೋಮ, ಶನೇಶ್ವರ ಸ್ವಾಮಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರದೊಂದಿಗೆ ಈ ಒಂದು ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ನಂತರ ಹನ್ನೆರಡು ಗಂಟೆಗೆ ದೇವರಿಗೆ ಏನು ವಿಶೇಷವಾಗಿ ಅಲಂಕಾರ ಮಾಡಿ ತೀರ್ಥ ಪ್ರಸಾದ ವಿನಿಯೋಗ ಆಗುತ್ತೆ. ಜೊತೆಗೆ ಏಳು ಗಂಟೆಗೆ ವಿಶೇಷವಾಗಿ ಆ ಭಾಗದಿಂದ ಇಪ್ಪತ್ತು ಸಾವಿರಕ್ಕೆ ಹೆಚ್ಚು ಜನ ಬರುವ ಉದ್ದೇಶದಿಂದ ಒಂದಷ್ಟು ಧಾರ್ಮಿಕ ಕೆಲಸ ನಡೆಯುವ ಮಧ್ಯದಲ್ಲಿ ಹಾಸ್ಯ ಮಿಮಿಕ್ರಿ ಈ ಥರದೊಂದು ಧಾರ್ಮಿಕವಾಗಿರುವಂಥ ಹಾಸ್ಯವನ್ನೇ ಮಾಡಬೇಕು ಅಂತೇಳಿ ಮಂಡ್ಯದ ಇಬ್ಬರು ಕಲಾವಿದರಾಗಿರುವಂಥ ನಮ್ಮ ಗಿಚ್ಚಿಗಿದಿಗಿ ಗಿಚ್ಚಿಗಿಲಿಗಿಲಿ ಚಂದ್ರಪ್ರಭಾ ಮತ್ತು ವಿನೋದ್ ಗೊಬ್ರಗಾಲ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬರ್ತಿದ್ದಾರೆ. ನವೀನ್ ಸಂಜು ಅವರು, ಗಾಯಕ ನವೀನ್ ಸಂಜು ಅವರ ನೇತೃತ್ವದಲ್ಲಿ ಕೂಡ ಗಾಯನ ಕಾರ್ಯಕ್ರಮ ಇರುತ್ತೆ. ಅದರ ಜೊತೆಗೆ ಈ ದೇವಾಲಯದ ಕಾರ್ಯಕ್ರಮದಲ್ಲಿ ಮಂಡ್ಯ ಜಿಲ್ಲಾಧಿಕಾರಿಗಳಾದಂಥ ಡಾಕ್ಟರ್ ಕುಮಾರ್ ಅವರು ಮತ್ತು ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷ ಆಗಿರುವಂಥ ಶ್ರೀಮತಿ ನಾಗಲಕ್ಷ್ಮಿ ಚೌಧರಿ ಅವರು ಮತ್ತು ಹಲವಾರು ಚಿತ್ರರಂಗದ ನಾಯಕ ನಟರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಿದ್ದಾರೆ.
ರಾತ್ರಿ ಹನ್ನೊಂದರಿಂದ ಬೆಳಗಿನ ಜಾವ ಐದು ಗಂಟೆಯವರೆಗೆ ಬೆಳ್ಳಿಗಿಂಡಿ ಪೂಜೆ, ಶನೇಶ್ವರ ಸ್ವಾಮಿ ಬೆಳ್ಳಿ ರಥೋತ್ಸವ ಸೇರಿದಂತೆ ಹಲವು ಧಾರ್ಮಿಕ ಕಾರ್ಯಕ್ರಮಗಳು ನಡೆಯಲಿದ್ದು, ಮಾರ್ಚ್ ಹನ್ನೆರಡರ ಬೆಳಗ್ಗೆ ಏಳರಿಂದಲೇ ಅನ್ನಸಂತರ್ಪಣೆ ಕಾರ್ಯಕ್ರಮ ನೆರವೇರುವುದು ಅಂತ ಅವರು ತಿಳಿಸಿದರು.
ಊಟದ ವ್ಯವಸ್ಥೆ ಕೂಡ ಇರುತ್ತೆ ಮತ್ತು ಎರಡನೇ ತಾರೀಕು ಕೂಡ ಊಟದ ವ್ಯವಸ್ಥೆ ಇರುತ್ತೆ. ತಾವು ಮಂಡ್ಯ ಜಿಲ್ಲೆಯ ಎಲ್ಲ ಜನ ಪತ್ರಕರ್ತರೊಂದಿಗೆ ಎಲ್ಲರೂ ಬರಬೇಕು ಅನ್ನುವಂಥದ್ದೇ ಈ ಒಂದು ಆಶಯ ಆಗಿದೆ ಅನ್ನುವಂಥ ಮಾತನ್ನು ಹೇಳ್ತಾ.
ಗೋಷ್ಠಿಯಲ್ಲಿ ನಿತಿನ್, ಪ್ರಸನ್ನಕುಮಾರ್, ಮಹಂತಪ್ಪ ಉಪಸ್ಥಿತರಿದ್ದರು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಲೋಕಾಯುಕ್ತ ಅಧಿಕಾರಿಗಳ ಪೋಸ್ಟಿಂಗ್ ಬಗ್ಗೆ ಬೊಮ್ಮಾಯಿ ಹೇಳಿಕೆಗೆ ಆಕ್ರೋಶ. ರಾಜ್ಯ ಸರ್ಕಾರದ ಬಗ್ಗೆ ಬಿಜೆಪಿಗೆ ಅಸಮಾಧಾನ. ವಿಶ್ವವಿದ್ಯಾನಿಲಯಗಳನ್ನ ಮುಚ್ಚುವ ಆಸೆ ಇಲ್ಲ ಎಂದ ಸಚಿವ ಚಲುವರಾಯಸ್ವಾಮಿ. ಜಲಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ನೂರಾರು ಕೋಟಿ ಭ್ರಷ್ಟಾಚಾರ ಆರೋಪ, ಸಮಗ್ರ ತನಿಖೆ ನಡೆಸಲು ಒತ್ತಾಯ. ಪ್ರಗತಿಪರ ಸಂಘಟನೆಗಳಿಂದ ಮಂಡ್ಯ ಜಿಲ್ಲಾ ಪಂಚಾಯತ್ ಮುಂದೆ ಧರಣಿ. ಮಳವಳ್ಳಿ ತಾಲೂಕು ಕಚೇರಿಗೆ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ ಭೇಟಿ. ಯಾವುದೇ ಕಾರಣಕ್ಕೂ ಸಾರ್ವಜನಿಕರಿಗೆ ತೊಂದರೆ ಕೊಡಬೇಡಿ, ಸಿಬ್ಬಂದಿಗಳಿಗೆ ಖಡಕ್ ಎಚ್ಚರಿಕೆ. ರೈತನ ಮೇಲೆ ಚಿರತೆ ಹಠಾತ್ ದಾಳಿ, ರೈತ ಪ್ರಾಣಾಪಾಯದಿಂದ ಪಾರು. ಮದ್ದೂರು ತಾಲೂಕಿನ ಕೆಸ್ತೂರು ಗ್ರಾಮದಲ್ಲಿ ಘಟನೆ. ಹುಟ್ಟುಹಬ್ಬದ ನೆನಪಿಗೆ ಗ್ರಾಮಕ್ಕೆ I mask ದೀಪಗಳ ಕೊಡುಗೆ. ಕೆಆರ್ಪೇಟೆ ಪುರಸಭಾ ಸದಸ್ಯ ಮಹೇಶ್ ಮಾದರಿ ನಿಲುವು, ಅಭಿವೃದ್ಧಿ ಕಾರ್ಯಕ್ಕೆ ಗ್ರಾಮಸ್ಥರ ಮೆಚ್ಚುಗೆ. ಇದಿಷ್ಟು ಇವತ್ತಿನ ಸುದ್ದಿಗಳು. ಇದು ನಮ್ಮ ಸ್ವರ್ಣ ನ್ಯೂಸ್, ಬಾಂಧವ್ಯಗಳ ಬೆಸುಗೆ. ನಮಸ್ಕಾರ.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.